ಎಲ್ರಿಗೂ ನಮಸ್ಕಾರ. ನಾ ಪ್ರಿಯಾ ಹಾಸನ್ ಮಾತಾಡ್ತೀನಿ, ನಟಿ, ನಿರ್ದೇಶಕಿ, ನಿರ್ಮಾಪಕಿ. ಇವತ್ತು ನಾವೆಲ್ಲ ಇಲ್ಲಿ ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಯಾಕೆ ಸೇರಿದ್ದೀವಿ ಅಂದರೆ, ಇತ್ತೀಚೆಗಷ್ಟೇ ನಮಗೆ 200 ರುಪೀಸು ಟಿಕೆಟ್ನ ನಮ್ಮ ಸರ್ಕಾರದಿಂದ ಒಂದು ನಾವೇನು ಮನವಿ ಮಾಡ್ಕೊಂಡಿದ್ವಿ, ನಮ್ಮ ಸಾರಾ ಗೋವಿಂದ್ ಸರ್ ಮುಂದಾಳತ್ವದಲ್ಲಿ ನಿಂತ್ಕೊಂಡು ಅದನ್ನು ಚೇಂಬರಿಂದ ನಾವು ಎಲ್ಲ ಮನವಿ ಮಾಡಿದ್ವಿ CM ಸಾಹೇಬ್ರಿಗೆ. ಅದು ಇವತ್ತು ಅವರು ಕಾರ್ಯಗತಕ್ಕೆ ತಂದಿದ್ದಾರೆ. ನಮಗೆಲ್ಲ ತುಂಬ ಸಂತೋಷ ಆಯಿತು. ಅವ್ರಿಗೆ ನಮ್ಮ ಚೇಂಬರ್ ಕಡೆಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನಮ್ಮ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಗೆ ಮತ್ತು DKಶಿ ಸಾಹೇಬ್ರಿಗೆ. ಇವತ್ತು ಒಂದು DK Shivakumar ಸಾಹೇಬ್ರು ಹೋಮ್ ಮಿನಿಸ್ಟ್ರಿಗೆ ಹಾಗೂ ಪರಮೇಶ್ವರ್ ಸಾಹೇಬ್ರಿಗೂ ಸಹ ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ಅವ್ರಿಗೆ ಮನಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಆದರೆ ಇತ್ತೀಚೆಗೆ ಒಂದು ಬೆಳವಣಿಗೆ ಏನಾಗಿದೆ ಅಂದರೆ, ಎಲ್ಲರಿಗೂ ಈ ಒಂದು 200 ರುಪೀಸ್ ಟಿಕೆಟ್ ಬಂದಿದ್ದು ನಮ್ಮೆಲ್ರಿಗೂ ತುಂಬ ಸಂತೋಷ ಆಗಿತ್ತು. ಆದರೆ ಇತ್ತೀಚೆಗಷ್ಟೇ ಮಲ್ಟಿಪ್ಲೆಕ್ಸ್ ಅವರು ಹಾಗೆ ಕೆಲವೊಂದು ಹೊಂಬಾಳೆ ಫಿಲ್ಮ್ಸ್ ಆಗಿರ್ಬೋದು, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಇನ್ನು ಸ್ವಲ್ಪ ಜನ ಮಲ್ಟಿಪ್ಲೆಕ್ಸ್ ಅವರೆಲ್ಲ ಹೋಗಿ ನಮ್ಮ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ್ದಾರೆ. ಇದು ನಮಗೆ ಬೇಡ, 200 ರುಪೀಸ್ ಟಿಕೆಟ್ ಬೇಡ ಅನ್ನೋ ಒಂದು ವಿಚಾರದಲ್ಲಿ. ಅದು ನಮ್ಮೆಲ್ರಿಗೂ ಒಂದು ಬೇಸರ ತಂದಿರೋವಂಥ ವಿಚಾರ. ಸೊ ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ಒಂದು ನಮ್ಮ ಚೇಂಬರ್ನಲ್ಲಿ ಒಂದು ಮನವಿ ಕೊಡ್ತಾ ಇದ್ದೀವಿ ಆಲ್ ಪ್ರೊಡ್ಯೂಸರ್ಸ್. ಇದು ನಮ್ಮ ಯಾರಿಗೂ ಒಂದು ಇಷ್ಟ ಇಲ್ಲದೆ ಇರೋವಂಥ ಸಂಗತಿ. ಮತ್ತು ಅವರು ಸಹ ಒಂದು ಪ್ರೊಡ್ಯೂಸರ್ಸ್ ಬಗ್ಗೆ ಯೋಚನೆ ಮಾಡಿದಾಗ ನಾವು ಎಷ್ಟು ವರ್ಷದಿಂದ ಕಷ್ಟಪಟ್ಟಿದ್ದೀವಿ. ಈ 200 ರುಪೀಸ್ ಟಿಕೆಟಿಂದ ತುಂಬ ಜನ ಪ್ರೊಡ್ಯೂಸರ್ಸ್ಗಾಗಲಿ ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಪ್ರೇಕ್ಷಕರಿಗೆ ಇದರಿಂದ ತುಂಬ ಅನುಕೂಲ ಆಗ್ತಾ ಇದೆ. ಇತ್ತೀಚೆಗೆ ನಮಗೆ ಥಿಯೇಟ್ರಿಗೆ ಜನ ಬರೋದೇ ಕಮ್ಮಿ ಆಗಿದೆ. ಈ ವಿಚಾರದಲ್ಲಿ ನೋಡಿದ್ರೆ ನಮಗೆ ಟಿಕೆಟ್ ಕಮ್ಮಿ ಆಗಿರೋದ್ರೆ, ಈಗ ಒಂದು ಫ್ಯಾಮಿಲಿ ಸಿನಿಮಾಗೆ ಬರಬೇಕಂದ್ರೆ ಇವರು 300 ರೂಪಾಯಿ 400 ರೂಪಾಯಿ ಟಿಕೆಟ್ ಮಾಡಿದ್ರೆ, ಒಂದು ಫ್ಯಾಮಿಲಿ ಅಂದರೆ ಮಿನಿಮಮ್ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಂದ್ರೆ 4 ಜನಕ್ಕೆ ಎಷ್ಟು ಮಿನಿಮಮ್ 2000 ರುಪೀಸ್ ಸ್ಪೆಂಡ್ ಮಾಡಬೇಕು. ಸೊ ಹಾಗಾಗಿ ಇದು ಒಂದು ರೀಸನ್ ಇರ್ಬೋದು ಥಿಯೇಟ್ರಿಗೆ ಜನ ಬರದೇ ಇರೋದಕ್ಕೆ. ಈ 200 ರುಪೀಸ್ ಟಿಕೆಟ್ ಏನಾಗಿದೆ, ಇದು ಎಲ್ಲರಿಗೂ ಅನುಕೂಲ ಆಗಿದೆ, ಎಲ್ಲ ಕ್ಲಾಸ್ ವರ್ಗಕ್ಕೂ ಅನುಕೂಲ ಆಗಿದೆ. ಮತ್ತು ಬೇರೆ ಇವಾಗ ಗೋಲ್ಡನ್ ಕ್ಲಾಸ್ ಆಗಿರ್ಬೋದು, ಪ್ರೀಮಿಯಂ ಇರ್ಬೋದು, ಅಂಥವ್ರಿಗೆ ನೀವು ಜಾಸ್ತಿ ಮಾಡಿ, ಆಲ್ರೆಡಿ ಮಾಡಿದ್ದಾರೆ, ಅಂಥವ್ರಿಗೆ ಜಾಸ್ತಿ ಮಾಡಿ ತೊಂದರೆ ಇಲ್ಲ. ಅವ್ರ ಕಂಫರ್ಟ್ ಝೋನ್ ಕೇಳ್ತಾರೆ, ಅವ್ರ ಕಂಫರ್ಟ್ ಝೋನ್ಗೆ ಅವರು ಅಷ್ಟು ಟಿಕೆಟ್ನ ಕೊಟ್ಟು ಬರೋದ್ರಲ್ಲಿ ಏನೂ ತಪ್ಪಿಲ್ಲ, ಅದು ಎಕ್ಸಿಬಿಟರ್ಗೂ ಸಹ ಸಹಾಯ ಆಗುತ್ತೆ. ಆದರೆ ಮಿನಿಮಮ್ ಬೇಸಿಕ್ ಏನಿದೆಯಲ್ಲ ಅದನ್ನು 200 ರುಪೀಸ್ ಮಾಡಿ ಅಂತ ಹೇಳೋದು ನಮ್ಮೆಲ್ಲರ ಒಂದು ಮನವಿ. ಸೊ ಇದನ್ನು ಅವ್ರು ಅರ್ಥ ಮಾಡಿಕೊಂಡು ನಮ್ಮ ಎಲ್ಲರ ಒಂದು ಏನು ರಿಕ್ವೆಸ್ಟ್ ಇದೆ ಅದನ್ನು ಒಂದು ಅವರು ಸಹಕರಿಸಿ ಸ್ವೀಕರಿಸಿ ನಮ್ಮ ಒಂದು ರಿಕ್ವೆಸ್ಟ್ನ ವಾಪಸ್ ತಗೊಂಡ್ರೆ ನಮ್ಮೆಲ್ರಿಗೂ ಸಂತೋಷ ಆಗತ್ತೆ ಅಂತ ನಾನು ನಮ್ಮ ಚೇಂಬರ್ ಮುಖಾಂತರ ನಾನು ಕೇಳ್ಕೊತೀನಿ.
ಎಲ್ಲ ಸ್ಟೇಟಲ್ಲೂ ಅದೇ.
ಎಲ್ಲ ಈವನ್ ಬೇರೆ ಸ್ಟೇಟ್ ಬಗ್ಗೆ ಮಾತಾಡ್ಬೇಕಂದ್ರೆ ಎಲ್ಲ ಸ್ಟೇಟಲ್ಲೂ ಅದೇ ತರ ಇದೆ. ಇವತ್ತು ಕನ್ನಡ ಸಿನಿಮಾನ ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡ್ತಾರೆ. ಬೇರೆ ಸಿನಿಮಾಗಳಲ್ಲಿ ಥಿಯೇಟರ್ಗೆ ಜನ ಬರ್ತಾ ಇದ್ದಾರೆ, ಬೇರೆ ಬೇರೆ ಸ್ಟೇಟ್ನಲ್ಲಿ ಸಿನಿಮಾಗಳು ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿ ಅವರು ದುಡ್ಡು ಮಾಡ್ತಾ ಇದ್ದಾರೆ ಪ್ರೊಡ್ಯೂಸರ್ಸು. ಬಹುಶಃ ನಮ್ಮ ಕರ್ನಾಟಕದಲ್ಲೇ ಅನ್ಸುತ್ತೆ ನಮ್ಮ ಪ್ರೊಡ್ಯೂಸರ್ಸ್ಗೆಲ್ಲ ಇಷ್ಟು ಮೋಸ ಆಗ್ತಾ ಇರೋದು. ಒಂದು ಏನಂದ್ರೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ಇಲ್ಲಿ ರಿಲೀಸ್ ಆಗುತ್ತೆ, ಅದು ಒಂದು ನಮಗೆ ಹೊಡೆತ ಬೀಳುತ್ತೆ. ಜೊತೆಗೆ ಈ ಟಿಕೆಟ್ ಬೇರೆ ಪ್ರಾಬ್ಲಮ್ಮು. ಬೇರೆ ಸ್ಟೇಟ್ಗಳಲ್ಲೆಲ್ಲ ಇದೇ ಥರ ಮಾಡಿದ್ದಾರೆ, ಅವರೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ, ಅವರ ಒಂದು ಚಿತ್ರರಂಗ ಏನಿದೆ ಅದ್ರ ಬೆಳವಣಿಗೆ ಕಾಣ್ತಾ ಇದ್ದಾರೆ. ನಮ್ಮಲ್ಲಿ ಏನೇ ಒಂದು ಹೊಸ ರೂಲ್ಸ್ ಬಂದರೂ ಅದಕ್ಕೆ ಅಡ್ಗಾಲ್ ಹಾಕೋರು ಜಾಸ್ತಿ ಆಗಿದ್ದಾರೆ. ಸೊ ಹಾಗಾಗಿ ನಾವು ಒಂದು ಚಲನಚಿತ್ರರಂಗನ ಬೆಳೆಸಬೇಕು, ಮುಂದೆ ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡಬೇಕು. ನಮ್ಮ ವಾಣಿಜ್ಯ ಮಂಡಳಿ, ನಮ್ಮ ಪ್ರೊಡ್ಯೂಸರ್ಸ್ ಕೂಡ ಜಾಸ್ತಿ ಜನ ಇಲ್ಲಿ ಹೂಡಿಕೆ ಮಾಡಬೇಕು ಚಿತ್ರರಂಗಕ್ಕೆ. ಆ ರೀತಿಯಾಗಿ ಆಗ್ಬೇಕಂದಾಗ ಇವೆಲ್ಲ ಒಂದೊಂದೇ ರೂಲ್ಸ್ಗಳು ಬಂದರೆ ತಾನೇ ಎಲ್ಲರಿಗೂ ಒಂದು ಸಹಾಯ ಆಗತ್ತೆ. ಸೊ ಆ ನಿಟ್ಟಿನಲ್ಲಿ ಅವರು ಸಹ ಯೋಚನೆ ಮಾಡಿ, ನಮ್ಮ ಪ್ರೊಡ್ಯೂಸರ್ ಒಂದು ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರು ಯೋಚನೆ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇದು ನಮ್ಮೆಲ್ಲರ ರಿಕ್ವೆಸ್ಟ್ ಅಂತ ನಾವು ಕೇಳ್ತೀವಿ. ಬೈ ಚಾನ್ಸ್ ಅವರು ನಮ್ಮ ರಿಕ್ವೆಸ್ಟ್ಗೆ ಒಂದು ಸ್ವೀಕರಿಸಿ ಅವರು ವಾಪಸ್ ತಗೊಂಡ್ರೆ ನಮ್ಮೆಲ್ಲರಿಗೂ ಸಂತೋಷ. ಇಲ್ಲ ಅಂದರೆ ಅವರು ಅದನ್ನೇ ನಾವು ಕಂಟಿನ್ಯೂ ಮಾಡ್ತೀನಿ ಅಂದರೆ ನಾವು ಸಹ ಎಲ್ಲರೂ ಸಹ ಕೋರ್ಟಿಗೆ ಹೋಗಿ ಫೈಟ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಲ್ವಾ?
ಆಲ್ರೆಡಿ ಹೋಗಿದ್ದೀವಿ.
ಎಲ್ಲ ಎಲ್ಲ Appeal ಹೋಗಿರೋ ಅಂಥವ್ರದ್ದು ಹೊಂಬಾಳೆ ಫಿಲಮ್ಸು, VK films, ಬೇರೆ multiplex
Hombale film. Multiplex of India.
Association appeal. ಇವಾಗ ಕೋರ್ಟಲ್ಲಿ, ಇವತ್ತು ಕೋರ್ಟಲ್ಲಿ ಕೇಸ್ ಇದೆ. ಸೊ ಹಾಗಾಗಿ ನಾವೇನು ಸಂಪರ್ಕ ಮಾಡೋಕ್ಕಾಗಿಲ್ಲ. ಇದು ನಿಮ್ಮ ಒಂದು ಮಾಧ್ಯಮಗಳ ಮುಖಾಂತರ ನಾವು ಮನವಿ ಹೇಳ್ತಾ ಇದ್ದೀವಿ. ಸೊ ಇನ್ನು ಮುಂದಕ್ಕೆ ನೋಡೋಣ ಏನಾಗುತ್ತೆ ಅಂತ.